ಹೇಳು.
ಅವ್ರು ಬಂದು ನಿಮ್ಮ ಅಕ್ಕಗೆ ಹೆಂಗೆ ಕೊಲೆ ಆತು, ನೀವೆಲ್ಲಿದ್ರಿ, ಬಿಡಿಸ್ಬೇಕಿಲ್ಲ ಅಂತೆಲ್ಲ ಅಂದರು ರೀ ಅವರು.
ಹ್ಞೂ.
ಬಾಗ್ಲ ಬರ್ಸಿದಾರೆ ರೀ, ಬಾಗ್ಲ ತೆಗ್ದು ನಮ್ಮ ಅಕ್ಕ ಕ್ಯಾಂಟೀನ್ ಕೆಲಸ ಐತೆ ಅಂದಕ್ಕೆ ಬಾಗ್ಲ ತೆಗ್ದ್ಲು ರೀ. ಬಂದವನ ಮಾತಾಡಿ ಚಾಕು ಹಾಕಿದಾರೆ ರೀ ಹೊಟ್ಟಿಗೆ ನಮ್ಮ ಅಕ್ಕಗೆ.
ಮತ್ತೇನೇ ಕೆಲವು ನಿಮ್ಮ ಅವ್ರ ಪರಿಚಯ ಹೆಂಗಿತ್ತು, ಏನಿತ್ತು ಅವ ಗಿರೀಶಿಗೆ ನಿಮ್ಮ ಅಕ್ಕ?
ಪರಿಚಯ ಏನಿಲ್ಲ ರೀ ಅವ ನಮಗಂತ ಹೇಳಿದ್ವಿ ನಾವು.
ಹಾಂ,
ಪರಿಚಯನೇ ಇಲ್ಲಲ್ರಿ ಅವ ನಮಗೆ.
ಮತ್ತು ಯಾಕೆ ಮನೆಗೆ ಬಂದ, ಎಷ್ಟೊತ್ತಿಗೆ ಬಂದ, ಹೆಂಗೆ ಮಾಡಿದ, ಏನೇನಂತ ಹೇಳಿದ್ರಿ?
ಬೆಳಗ್ಗೆ ಐದು ಇಪ್ಪತ್ತಕ್ಕೆ ಬಂದಾರಿ. ಬಂದು ಮಾತಾಡಿಸಿ ಸ್ವಲ್ಪ ಹೊತ್ತು ನಿಂತು ಮಾತಾಡಿ ಚಾಕು ಹಾಕಿದಾರೆ ರೀ ನಮ್ಮ ಅಕ್ಕಗೆ ಅಂತ ಹೇಳಿದೆವು.
ಹ್ಞೂ. ಈಗ ಅವನಕ್ಕಿಂತ ಮುಂಚೆ ನಿಮ್ಮ ಅಕ್ಕ ಯಾರು ಈರಣ್ಣ ಅಂತ ವಿಜಯಣ್ಣ ಅಂತ ಯಾರು ಪರಿಚಯ ಇದ್ದ ಏನದಮ್ಮ?
ಹಾಂ ರೀ, ಅವರಿಬ್ಬರು ಪ್ರೀತಿ ಮಾಡಿದ್ರು. ನಮ್ಮ ಅಕ್ಕಗೆ ಹದಿನೇಳು ಇದ್ದವು ರೀ ವಯಸ್ಸು.
ಹಾಂ.
ಕಂಪ್ಲೇಂಟ್ ಕೊಟ್ಟು ಬಿ ದೂರ ಮಾಡಿದ್ದೀವಿ ರೀ. ಅಂದರೂ ಅವನು ಬೆಳಗಿನ ಜಾವ ಮೂರು ಗಂಟೆಗೆ ಬಂದು ಜಗಳ ಆಡಿದ ರೀ ನಮ್ಮ ಜೋಡಿ. ಜಗಳ ಆಡಿದಕ್ಕೆ ಇಲ್ಲಿ ಅನೂಪ್ ಅಂಕಲ್ ಬಿಜ್ವಾಡ್ ಅಂಕ್ ಅನೂಪ್ ಬಿಜ್ವಾಡ್ ಅಂತ ಅದಾರ, ಅವ್ರಿಗೆ ಕರೆಸಿ ಹೇಳಿದೀವಿ ರೀ. ನಮ್ಮ ಅಕ್ಕಗೆ ಎರಡು ಏಟು ಹೊಡೆದು ಬುದ್ಧಿ ಹೇಳಿದ್ರು ಅವರು. ಅವಾಗ್ಲಿಂದ ದೂರ ಸರ್ದ ಅವ. ಈಗ ಕಾಣವಲ್ಲ ಇದಕ್ಕೆ ಅವನು ಕರ್ಕೊಂಬರ್ಬೇಕು ಸಿ I ಡಿಯವರು. ಇಲ್ಲಿ ಅಡ್ಡಾಡ್ತಿದ್ದ ಅವ, ಈಗ ಯಾಕೆ ಕಾಣವಲ್ಲ? ನಮ್ಮ ಅಕ್ಕಂದು ಕೊಲೆ ಆದನ್ ಸುಟ್ಟು ಒಂದೀಟು ಕಂಡಿಲ್ಲ ರೀ ಅವ. ಅವನು ಕರ್ಕೊಂಬರ್ಬೇಕು ಅವ್ರ ಜೋಡಿ.
ಇದರಲ್ಲಿ ಈರಣ್ಣಗೂ ಮತ್ತು ಏನಾದ್ರು ವಿಶ್ವನಾಥಗೆ ಏನಾದ್ರು ಪರಿಚಯ ಐತಾ?
ಅದೇನು ಗೊತ್ತಿಲ್ಲ ರೀ ನಮಗೆ. ಅವ್ರ ಪರಿಚಯದವರು ಏನು ಅವನ ಇದು ಮಾಡ್ಯಾನಂತ ಅದೇನು ಗೊತ್ತಿಲ್ಲ. ಒಟ್ಟು ಅವ್ನು ಕರ್ಕೊಂಬಂದು ಎನ್ಕ್ವೈರಿ ಮಾಡ್ಬೇಕು. ಅವ ಕಾಣವಲ್ಲ, ಎಲ್ಲದನವ?
ಈಗ ಈಗ ನೀವು ಅಧಿಕಾರಿಗಳು, ಸಿ I D ಅಧಿಕಾರಿಗೆ ಈ ಅಂಜಲಿಗೆ ನ್ಯಾಯಕ್ಕೆ ಏನೇನು ಕೇಳಿದ್ರಿ, ಏನಂತ ರಿಕ್ವೆಸ್ಟ್ ಮಾಡ್ಕೊಂಡ್ರಿ?
ಕಾಣವಲ್ಲ ಅವ. ನಾವು ಇದು ಎನ್ಕೌಂಟ್ರ್ ಮಾಡ್ಬೇಕು ರೀ, ಇಲ್ಲ ಗಲ್ಲಿಗೆ ಏರ್ಸ್ಬೇಕು ರೀ ಅಂತಂದು ಕೇಳೇವ್ರಿ ಅಷ್ಟೆ.
ಅವ್ರ ಅಧಿಕಾರಿಗಳು ಏನಮ್ಮ ಏನು ಭರವಸೆ ಕೊಟ್ರು ನಿಮಗೆ?
ಭರವಸೆ ಏನು ಕೊಟ್ಟಿಲ್ಲ ರೀ ಅವರು. ಅವನ್ನೆಲ್ಲ ಇದು ಮಾಡ್ಬೇಕು, ಎನ್ಕ್ವೈರಿ ಮಾಡಿ ಅವ್ನು ಏನು ಮಾಡಿದ ಹೆಂಗಾತಂತ ಎಲ್ಲ ಕೇಳಿ ಅವ್ನ್ದೇನು ತಪ್ಪೈತೆಲ್ಲ ಶಿಕ್ಷೆ ಕೊಡ್ತೇವಮ್ಮ ನಾವು, ನೀವೇನು ಹೆದ್ರಕ್ಕೆ ಹೋಗ್ಬೇಡ್ರಿ ಅಂತ.
ನಿಮಗೆ ಇವತ್ತು ಅಧಿಕಾರಿಗಳು ಭೇಟಿ ಕೊಟ್ಟರ ಬಗ್ಗೆ ಅನ್ನ ಆರಾಮ್ ತೃಪ್ತಿ ಅನ್ನಿಸ್ತಾ ಅಥವಾ ಅವರ ವಿಚಾರ ಮಾಡಿದ್ದು ಏನೋ ನ್ಯಾಯ ಸಿಗತ್ತೆ ಅನ್ನೋ ಭರವಸೆ ಐತೆ?
ನಂಗೆ ಅರ್ಧ ಅಷ್ಟೇ ಐತ್ರಿ ನ್ಯಾಯ ಸಿಗೋದು ಭರವಸೆ. ಅಷ್ಟು ಫುಲ್ ಏನು ಬಂದಿಲ್ಲ. ಫುಲ್ ಬರ್ಬೇಕಂದ್ರೆ ಅವ್ನು ಕೊಂದ್ರ ಮೇಲೆ ಫುಲ್ ಬರೋದು ನಂಗೆ ಸಿ ಬಿ ಐ.
ಸಿಗ ಕೊಲ್ಲ ಕೊಂದ್ರೆ ನಿಮ್ಮ ಅಕ್ಕನ ಶಿಕ್ಷೆ, ನಿಮ್ಮ ಕೊಲೆಗೆ ತೃಪ್ತಿ ಬರುತ್ತೆ, ನ್ಯಾಯ ಸಿಗತ್ತೆ ನಿಮಗೆ.
ಹಾಂ.
ಹ್ಞೂ. ಮತ್ತೇನೇನು ನಿಮ್ಮ
ಇಲ್ಲಿ ಕೊಂದು ಇಲ್ಲಿ ಕೊಂದಿಂದ ನಮ್ಗೆ ಅಷ್ಟಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತೈತಿ ಮಂದಿ ಹೆಂಗಂತ.
ಹಾಂ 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 ಹೇಳೋ ಹೇಳೋ ಹೇಳೋದನ್ನ.
ಇಲ್ಲಿ ಕೊಂದಿಂದ ನಮ್ಗೆ ಅಷ್ಟೇ ಅಲ್ರಿ, ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಬೇಕು ಅವ್ನ್ಗೆ. ಅವ್ರು ಸಿ ಸಿ I D ಮೇಲೆ
ಪೊಲೀಸ್ ಎಷ್ಟು ಪವರ್ಫುಲ್ ಅದಾರ, ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪೊಲೀಸ್ರು ಎಷ್ಟು ಪವರ್ಫುಲ್ ಅದ ಅಂತಾರಂದ್ರೆ ಯಾ ಅವ್ರ ಮೇಲೆ ಎಲ್ಲರಿಗೂ ಹೆದ್ರಿಕೆ ಇರ್ಬೇಕು ಇನ್ನು ಮ್ಯಾಲಿಂದ, ಆ ಥರ ಮಾಡ್ಬೇಕು ಅವ್ನು.
ಹ್ಞೂ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.